ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ರಾಜ್ಯ ರಾಜಕಾರಣದಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿರುವಂತಹ ಜಾತ್ಯತೀತ ಜನತಾದಳ ಸಾಕಷ್ಟು ರಾಜಕೀಯ ಧ್ರುವೀಕರಣ, ರಾಜಕೀಯ ಬೆಳವಣಿಗೆಗಳು, ಪಕ್ಷ ಇಬ್ಬಾಗ ಆದಂತಹ ಸಂದರ್ಭದಲ್ಲಿ ಹುಟ್ಟಿಕೊಂಡಂತಹ ಜಾತ್ಯತೀತ ಜನತಾದಳಕ್ಕೆ ಇಪ್ಪತ್ತೈದು ವರ್ಷಗಳು ತುಂಬಿರುವಂಥದ್ದು. ರಾಜ್ಯದಲ್ಲಿ ಪಕ್ಷ ಅಸ್ತಿತ್ವಕ್ಕೆ ಬಂದು ಜಾತ್ಯತೀತ ಜನತಾದಳ ಜೆ ಡಿ ಎಸ್ ಇಪ್ಪತ್ತೈದು ವರ್ಷ ತುಂಬಿರುವಂಥದ್ದು. ಈ ಪಕ್ಷದಿಂದ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಯನ್ನ ಕೊಟ್ಟಿರುವಂಥದ್ದು, ಜೊತೆಗೆ ಪ್ರಧಾನಮಂತ್ರಿಯನ್ನ ಕೂಡ ಏನು ಕೊಟ್ಟಿರುವಂಥದ್ದು. ಇಪ್ಪತ್ತೈದು ವರ್ಷದ ಇತಿಹಾಸ ಇವತ್ ಅಂದ್ರೆ ಏನು ಜೆ ಡಿ ಎಸ್ ಪಕ್ಷಕ್ಕೆ. ಈ ಸಂಬಂಧಪಟ್ಟಂತೆ ಪಕ್ಷದಲ್ಲಿ ಇಡೀ ರಾಜ್ಯಾದ್ಯಂತ ಒಂದಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಇಪ್ಪತ್ತೈದು ವರ್ಷ ತುಂಬಿರುವಂಥ ಹಿನ್ನೆಲೆಯಲ್ಲಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ದೇವೇಗೌಡರು ಮಾಡಿರುವಂಥ ಕಾರ್ಯಕ್ರಮಗಳ ಸಂಬಂಧಪಟ್ಟಂತೆ ಇಡೀ ಪಕ್ಷದಲ್ಲಿ ವಿಶೇಷವಾಗಿ ಒಂದಷ್ಟು ವಾಲ್ ಪೋಸ್ಟರ್ ಅನ್ನು ಹಾಕಿರುವಂಥದ್ದು. ವಿಶೇಷವಾಗಿ ಏನೇನೆಲ್ಲ ದೇವೇಗೌಡರು ಕಾರ್ಯಕ್ರಮ ಕೊಟ್ಟಿದ್ದಾರೆ, ಸಿ ಎಂ ಆಗಿ ಮತ್ತು ಜೊತೆಗೆ ಆ ಮುಖ್ಯಮಂತ್ರಿಯಾಗಿ ಮತ್ತು ಪ್ರಧಾನಮಂತ್ರಿಯಾಗಿ ಏನೇನೆಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ, ಆ ಸಂಬಂಧಪಟ್ಟಂತೆ ಎಲ್ಲವನ್ನು ಕೂಡ ಏನು ಇಲ್ಲಿ ಬೋರ್ಡ್ಗಳಲ್ಲಿ ಹಾಕಿರುವಂಥದ್ದು, ಅವರ ಸಾಧನೆಗಳ ಸಂಬಂಧಪಟ್ಟಂತೆ ಬೋರ್ಡ್ಗಳನ್ನು ಹಾಕಿರುವಂಥದ್ದು ನೋಡ್ತಾ ಇರ್ಬೋದು. ಸಂಪೂರ್ಣವಾಗಿ ಇಡೀ ಪಕ್ಷದಲ್ಲಿ ಇರುವಂಥ ಅಷ್ಟೂ ಗೋಡೆಗಳಿಗೂ ಕೂಡ, ಗೋಡೆಗಳಲ್ಲಿ ಅಷ್ಟೂ ಕೂಡ ಏನು ಕಾರ್ಯಕ್ರಮಗಳ ಏನೇನು ಕಾರ್ಯಕ್ರಮ ಕೊಟ್ಟಿದ್ದಾರೆ, ಏನೇನು ಸಾಧನೆಗಳನ್ನು ಕೊಟ್ಟಿದ್ದಾರೆ ಮತ್ತು ಈ ಸಂಬಂಧಪಟ್ಟಂತೆ ಅವರ ಕುಟುಂಬದ ಸಂಬಂಧಪಟ್ಟಂತೆ ಇರುವಂಥದ್ದು ಇವೆಲ್ಲವೂ ಕೂಡ ಹಾಕಿರುವಂಥದ್ದು. ಜೊತೆಗೆ ವಿರೋಧ ಪಕ್ಷದ ನಾಯಕರಾಗಿ ಮಾಡಿರುವಂಥ ಕಾರ್ಯಕ್ರ ಕಾರ್ಯ ಕಾರ್ಯಕ್ರಮಗಳು ಮತ್ತು ದೇವೇಗೌಡರ ಬದುಕು ಮತ್ತು ಸಾಧನೆಗಳ ಸಂಬಂಧಪಟ್ಟಂತೆ ಮತ್ತು ಅವ್ರಿಗೂ ಅವರು ಹಾಕಿಕೊಂಡ ಕಾರ್ಯಕ್ರಮಗಳ ಸಂಬಂಧಪಟ್ಟಂತೆ ಇಷ್ಟೊಂದು ಕೂಡ ಕೊಟ್ಟಿರುವ ಏನು ಆ ಬೋರ್ಡ್ನಲ್ಲಿ ಸಮಗ್ರವಾಗಿ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಮತ್ತು ಅದರ ಜೊತೆಗೆ ಅದರ ಜೊತೆಗೆ ಇಲ್ಲೂ ಕೂಡ ನೋಡ್ತಾ ಇರ್ಬೋದು, ಏನು ಇಡೀ ಪಕ್ಷದಲ್ಲಿ ಸಂಪೂರ್ಣವಾಗಿ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದಾರೆ, ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಏನೇನು ಕಾರ್ಯಕ್ರಮ ಹಾಕೊಂಡಿದ್ದಾರೆ, ವಿಶೇಷವಾಗಿ ನೀರಾವರಿ ಯೋಜನೆ ಸಂಬಂಧಪಟ್ಟಂತೆ ಏನೇನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಮತ್ತು ಅವರು ಏನು ರಾಜ್ಯದ ಜ ಜಲಾಶಯದಲ್ಲಿ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನೀರಾವರಿ ಸಂಬಂಧಪಟ್ಟಂತೆ ತೆಗೆದುಕೊಂಡ ಒಂದಷ್ಟು ಕಾರ್ಯಕ್ರಮಗಳು ಮತ್ತು ಕಾವೇರಿ ಅಂತಾರಾಜ್ಯ ಜಲ ವಿವಾದ ಸಂಬಂಧಪಟ್ಟಂತಿದ್ದ ಸಂದರ್ಭದಲ್ಲಿ ಅವರು ತೆಗೆದುಕೊಂಡಂಥ ನಿರ್ಧಾರಗಳು ಮತ್ತು ವಿಶೇಷವಾಗಿ ಕೃಷ್ಣ ಮೇಲ್ದಂಡೆ ಯೋಜನೆ ಸಂಬಂಧಪಟ್ಟಂತೆ ಏನೇನೆಲ್ಲ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಮತ್ತು ಬೆಂಗಳೂರಿನಲ್ಲಿ ವೀಕ್ಷಕರೇ, ಬೆಂಗಳೂರಿನಲ್ಲಿ ದೇವೇಗೌಡರು ತೆಗೆದುಕೊಂಡಂಥ ಕಾರ್ಯಕ್ರಮಗಳ ಸಂಬಂಧಪಟ್ಟಂತೆ ಆ ವರ್ಷ ಮತ್ತು ಏನೇನು ತೀರ್ಮಾನ ಕೈಗೊಂಡಿದ್ದಾರೆ ಅಷ್ಟು ಬೆಂಗಳೂರಿಗೆ ಸಂಬಂಧಪಟ್ಟಂತೆ ತೀರ್ಮಾನಗಳನ್ನು ಕೈಗೊಂಡಿರುವಂಥ ಸಂಬಂಧಪಟ್ಟಂಥ ಆ ಯೋಜನೆಗಳನ್ನು ಹಾಕೊಂಡಿರುವಂಥದ್ದು, ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ಇಷ್ಟವೂ ಕೂಡ ಈ ಒಂದು ಕಾರ್ಯಕ್ರಮಗಳನ್ನು ತಗೊಂಡು ಮತ್ತು ಜೊತೆಗೆ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ತೆಗೆದುಕೊಂಡಂಥ ಕಾರ್ಯಕ್ರಮಗಳ ಪಟ್ಟಿಯನ್ನು ಕೂಡ ಮಾಡಿರುವಂಥದ್ದು. ಇದು ದೇವೇಗೌಡರ ಮಾಜಿ ಪ್ರಧಾನಿ ದೇವೇಗೌಡರ ಬದುಕು ಮತ್ತು ಸಾಧನೆ ಅನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ಸಮಗ್ರವಾಗಿ ಈ ಒಂದು ಪೋಸ್ಟರ್ಗಳನ್ನು ಹಾಕಿರುವಂಥದ್ದು. ನಾವು ಈ ಸಂಬಂಧಪಟ್ಟಂತೆ ಮಾತಾಡ್ತೀನಿ ಕಾರ್ಯಕರ್ತನ. ಇದು ಪೋಸ್ಟರ್ಗಳನ್ನು ಹಾಕಿರುವಂಥದ್ದು ಮತ್ತು ಜೊತೆಗೆ ಅವರ ಸಾಧನೆ ಮತ್ತು ಬದುಕು ಮತ್ತು ಸಾಧನೆ ಅನ್ನುವಂಥ ಪೋಸ್ಟರ್ಗಳನ್ನು ಹಾಕಿರುವಂಥದ್ದು. ಕಾರ್ಯಕರ್ತರು ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿರುವಂಥದ್ದು, ಸಹಸ್ರಾರು ಸ ಕಾರ್ಯಕರ್ತರು ಬಂದು ಇಲ್ಲಿ ಜಮಾವಣೆ ಮಾಡಿರುವಂಥದ್ದು. ನಾವು ಇವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಇವ್ರು ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗ ಇಪ್ಪತ್ತೈದು ವರ್ಷ ತುಂಬಿರುವಂಥದ್ದು ಏನನ್ಸುತ್ತೆ ಪಕ್ಷಕ್ಕೆ?
ಇವತ್ತು ಒಂದು ಏನು ಎಲ್ಲ ಸಂಭ್ರಮ, ಎಲ್ಲ ನಮ್ಮ ಕಾರ್ಯಕರ್ತರು ಮುಖಂಡರಲ್ಲಿ ಒಂದು ಒಳ್ಳೆ ಸಂಭ್ರಮ ಆಚರಣೆ ರೀತಿಯಲ್ಲಿ ಕಾಣ್ತಾ ಇದೆ. ಇವತ್ತು ನಿಜವಾಗ್ಲೂ ಎಲ್ಲ ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ಸು ಇದೆ. ಪ್ರಾದೇಶಿಕ ಪಕ್ಷ ಇವತ್ತು ಇಪ್ಪತ್ತೈದು ವರ್ಷ ತುಂಬಿ ನಾವು ಮುಂದೆ ಪಕ್ಷವನ್ನು ಬೆಳೆಸಬೇಕು, ಕಟ್ಟಬೇಕು ಅಂತ ನಮ್ಮ ನಮ್ಮ ಹೆಸರು ರಾಮಚಂದ್ರ ಅಂತ ಅಂದ್ಬಿಟ್ಟು ಮಂಡ್ಯ ಮಂಡ್ಯದ ಸಂಸ್ಥೆಯಿಂದ ತುಂಬ ಚೆನ್ನಾಗಿ ಜನ ವಾಲಂಟಿಯರ್ಸ್, ಯಾರಿಗೂ ಯಾವುದೇ ಒಂದು ವೆಹಿಕಲ್ ಇಲ್ಲ ಏನಿಲ್ಲ, ಅವರೇ ಸ್ವಂತವಾಗಿ ಅವರೇ ಗಾ ಅವ್ರವ್ರ ಗಾಡಿಗಳಲ್ಲಿ ಬಂದು ಇವತ್ತು ಈ ಸಮಾರಂಭ ಸಂಭ್ರಮದಲ್ಲಿ ಎಲ್ಲ ತೊಡಗಿ ಆಚರಣೆ ಮಾಡಲಿಕ್ಕೆ ಎಲ್ಲ ಬಂದು ಬರ್ತಾ ಇದ್ದಾರೆ.
ತಮ್ಮ ಹೆಸರು? ಮಂಡ್ಯದಿಂದ. ಹಾಂ, ಓಕೆ. ತಮ್ಮ ಹೆಸರು ಸರ್?
ಸೊ ನಮ್ಮ ಹೆಸರು ಬಾಬು ರೆಡ್ಡಿ ಅಂತ, ಶ್ರೀ ಶ್ರೀನಿವಾಸಪುರದಿಂದ.
ಎಲ್ಲಿಂದ? ಹ್ಞೂ
ನಾವು ಪ ಪಕ್ಷದ ಕಾರ್ಯಕರ್ತರು.
ಹ್ಞೂ
ಇದು ನಮಗೂ ತುಂಬ ಖುಷಿ ಆಗ್ತಾ ಇದೆ. ಇವತ್ತಿನ ಒಂದು ಇಪ್ಪತ್ತೈದು ವರ್ಷದ ಒಂದು ಮುಕ್ತಾಯದ ಒಂದು ಪಕ್ಷದ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀವಿ. ತುಂಬ ಜನ ತುಂಬ ಚೆನ್ನಾಗಿ ಎಲ್ಲ ಸೇರಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಈ ಪಕ್ಷಕ್ಕೆ ಮುಂದಿನ ಭವಿಷ್ಯ ತುಂಬ ಚೆನ್ನಾಗಿದೆ ಅಂತ ನಮಗೂ ಒಂದು ಅನಿಸ್ತು.
ಎರಡು ಬಾರಿ ಸಿ ಎಂ ಆಗಿದ್ದಂಥವ್ರು ಕುಮಾರಸ್ವಾಮಿ ಅವರು. ಸೊ ಈಗ ಮತ್ತೆ ಮತ್ತೆ ಏನಾದ್ರು ನೀವು ಹೇಳಕ್ ಇಷ್ಟಪಡ್ತೀರಾ?
ಖಚಿತವಾಗಿ ಮುಂದಿನ ಮುಂದಿನ ಸಿ ಎಂ ಕುಮಾರಸ್ವಾಮಿ ಅಂತ ನಾವು ನೂರಕ್ಕೆ ನೂರು ಹೇಳೋಕ್ಕೆ ನಾವು ರೆಡಿ ಇದ್ದೀವಿ.
ಹೇಳಿ
ಜೆ ಡಿ ಎಸ್ ಪಕ್ಷ ಇಪ್ಪತ್ತೈದು ವರ್ಷ ತುಂಬಿದೆ. ಇದು ನೂರು ಶತಮಾನಗಳನ್ನು ಆಚರಿಸ್ತದೆ. ಮತ್ತು ಮ ಕರ್ನಾಟಕಕ್ಕೆ ಮುಖ್ಯಮಂತ್ರಿಯಾಗಿ ಕುಮಾರಣ್ಣ ಬರ್ತಾರೆ, ಮಂಡ್ಯಕ್ಕೆ ಎಮ್ ಎಲ್ ಎ ಆಗಿ ರಾಮಚಂದ್ರಣ್ಣ ಬರ್ತಾರೆ ಅಂತ ನಾನಾದರೂ ಹೇಳ್ತೀನಿ.
ಸರ್. ಈಗ ನೀವ್ ಹೇಳ್ತಾ ಇದ್ರೆ ಈಗ ಒಂದು ಕುಟುಂಬದ ಪಕ್ಷ ಅಂತ ಒಂದಷ್ಟು ಆರೋಪ ಬರುವಂಥದ್ದು, ಕಾಂಗ್ರೆಸ್ ಆರೋಪ ಮಾಡುವಂಥದ್ದು, ಬೇರೆ ಬೇರೆ ಆರೋಪ ಮಾಡುವಂಥದ್ದು, ಇದಕ್ಕೆ ಏನ್ ಹೇಳ್ತಾರೆ?
ಎಲ್ಲ ಪಕ್ಷಗಳಲ್ಲಿ ಕುಟುಂಬ ಆಧಾರಿತವಾಗಿ ಅದಾವು. ಯಾವ ಪಕ್ಷದಲ್ಲಿ ಕುಟುಂಬ ಆಧಾರಿತವಾಗಿಲ್ಲ.
ಕೆಲವರಾಯಸ್ವಾಮಿ ಮಗನೇ ಈಗ ಅವತ್ತು ಅಧ್ಯಕ್ಷ ಮಾಡಿದ್ದಾರೆ, ಅದು
ಹೌದು.
ಹೇಳಕ್ಕೆ ಮಾತ್ರ ಜೆ ಡಿ ಎಸ್ ಮಾಡ್ತಾರೆ, ಯಾವ ಪಕ್ಷದಲ್ಲಿ ಕುಟುಂಬ ಇಲ್ಲ.
ಕುಟುಂಬ ಅಲ್ವಾ?
ಆದ್ರೆ ಈ ರೈತರ ಮಕ್ಕಳಿಗೆ ಮತ್ತು ಈ ಕರ್ನಾಟಕದ ಮಣ್ಣಿಗೆ ಕುಮಾರಸ್ವಾಮಿನೇ ಯೋಗ್ಯ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನೂರಕ್ಕೆ ನೂರು ಕುಮಾರಸ್ವಾಮಿ ಅವರೇ ಸಿ ಎಂ ಆಗ್ತಾರೆ.
ತಮ್ಮ ಹೆಸರು?
ಗಂಗಾಧರ್ ದೇಸಾಯಿ, ಬೆಳಗಾವಿಯಿಂದ.
ಬೆಳಗಾವಿಯಿಂದ. ಹೇಳಿ ಸರ್, ಕುಟುಂಬ ಪಕ್ಷ ಅಂತ ಹೇಳ್ತಾರೆ.
ಕುಟುಂಬ ಪಕ್ಷ ಪಕ್ಷ ಅಂತ ಹೇಳ್ತಾರೆ. ಕಾಂಗ್ರೆಸ್ಸಲ್ಲಿ ಈಗ ನಿನ್ನೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲೇ ಅಧ್ಯಕ್ಷರು ಇನ್ಯಾರು ಇರಲಿಲ್ವಾ? ಅವರು ಜ ಸಚಿವರ ಮಗನೇ ಆಗಬೇಕಾಗಿತ್ತಾ? ಎಷ್ಟು ಜನ ಅಧ್ಯಕ್ಷ ಆಗೋಕ್ಕೆ ಯೋಗ್ಯತೆ ಇದೆ. ಇನ್ನೂ ಈಗ ಕೂಸು ಬೆಳೀತಾರ ಕೂಸನ್ನ ತಗೊಂಡೋಗಿ ಅಧ್ಯಕ್ಷ ಮಾಡಿದ್ದಾರೆ. ಅವು ಪಕ್ಷಕ್ಕಾಗಿ ನೂರಾರು ವರ್ಷ ದುಡಿದಿರ್ತಕ್ಕಂಥವ್ರು ಯಾರನ್ನೂ ಮಾಡಲಿಲ್ಲ. ಆ ಕಾಂಗ್ರೆಸ್ಸಲ್ಲೂ ಕುಟುಂಬ ರಾಜಕಾರಣ ಇದೆ ಅನ್ನೋದು ನಿನ್ನೆನೇ ತೋರಿಸಿದ್ದಾರೆ.
ಓಕೆ, ತಮ್ಮ ಹೆಸರು ಸರ್?
ಕುಶಾಲ್, ಮಂಡ್ಯ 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 ಜಿಲ್ಲಾ ಜೆ ಡಿ ಎಸ್ ಉಪಾಧ್ಯಕ್ಷರು.
ಕುಶಾಲ್. ಎಲ್ಲಿಂದ ಬಂದಿರೋದು? ಮಂಡ್ಯದಿಂದ. ಏನನ್ಸುತ್ತೆ ಇಪ್ಪತ್ತೈದು ವರ್ಷ ತುಂಬಿರುವಂಥದ್ದು?
ಇಪ್ಪತ್ತೈದು ವರ್ಷ ತುಂಬಿರೋದು ಏನನ್ಸುತ್ತೆ ಪಕ್ಷಕ್ಕೆ?
ಇಪ್ಪತ್ತೈದು ಈ ಪ್ರಾದೇಶಿಕ ಪಕ್ಷ ಇಪ್ಪತ್ತೈದು ವರ್ಷ ತುಂಬಿಸಿರೋದೇ ದೇವೇಗೌಡರ ಬಲ, ಮತ್ತು ಅವರು ಮಾ ಅವರು ನಡ್ಕೊ ಬಂದಿರೋ ಹಾದಿ ಒಂದು ನಮಗೆಲ್ಲ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ. ಈ ಪ್ರಾದೇಶಿಕ ಪಕ್ಷವನ್ನು ಇಪ್ಪತ್ತೈದು ಸಾವಿರ ತುಂಬಿಸಿದ್ದಾರೆ. ನಾವೆಲ್ಲ ಕಾರ್ಯಕರ್ತರು ಹುಮ್ಮಸ್ಸಾಗಿ ಯಾವುದೇ ಇದಿಲ್ಲದೇ ಇವತ್ತು ಈ ಪಕ್ಷವನ್ನು ಸಂಘಟನೆ ಮಾಡ್ತಾ ಇದ್ದೀವಿ, ಸಂಘಟನೆ ಮಾಡ್ತೀವಿ. ಮುಂದಕ್ಕೆ ಪಕ್ಷ ಅಧಿಕಾರಕ್ಕೆ ಬಂದೇ ಬರ್ತದೆ, ಅದರ ಎರಡು ಮಾತೇ ಇಲ್ಲ.
ಇದು ಕಾರ್ಯಕರ್ತರ ಒಂದು ಅಭಿಪ್ರಾಯ, ಅವ್ರು ಹೇಳ್ತಾ ಇರುವಂಥದ್ದು. ಮತ್ತೆ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಅವರು ಆಗ್ತಾರೆ ಅಂತ ಹೇಳ್ತಾ ಇರುವಂಥದ್ದು. ಜೊತೆಗೆ ಕುಟುಂಬ ಪಕ್ಷ ಅಂತ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಉತ್ತರವನ್ನು ಕೊಟ್ಟಿರುವಂಥದ್ದು. ಯಜಮಾನ, ತಾವು ಎಲ್ಲಿಂದ ಬಂದಿರೋದು?
ನಾವು ಗದಗದಿಂದ ಬಂದಿದ್ದು.
ತಮ್ಮ ಹೆಸರು
ಎಂ ಎಂ ಎಸ್ ಪರ್ವತಗೌಡ್ರ ಅಂತ ಹೇಳಿ ನಾನು ಮಾಜಿ ನಗರಸಭಾ ಸದಸ್ಯ. ಆದರೆ ಇವತ್ತು ನಮ್ಮ ಜಾತ್ಯತೀತ ಜನತಾದಳಕ್ಕೆ ಇಪ್ಪತ್ತೈದು ವರ್ಷ ತುಂಬಿದ್ದು ನಮ್ಮ ಕರ್ನಾಟಕ ಜನತೆ ಹೆಮ್ಮೆ. ಇವತ್ತು ಉತ್ತರ ಕರ್ನಾಟಕದೊಳಗೆ ಅಭಿವೃದ್ಧಿ ಕಾರ್ಯಗಳು ಏನಾದರೂ ನಡೆದರೆ ಅದು ಸನ್ಮಾನ್ಯ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಿದ್ದಾಗ ಇವತ್ತು ನಮ್ಮ ಉತ್ತರ ಕರ್ನಾಟಕಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದಾರೆ. ಯಾಕಂದರೆ ನೀರಾವರಿ ಯೋಜನೆ ಇರ್ಬೋದು, ಉದ್ಯೋಗ ಇರ್ಬೋದು, ಹಾಗೂ ಇನ್ನಿತರ ಹೆಚ್ಚಿಗೆ ಇವತ್ತು ಆ ಬಡ್ಡಿ ರಹಿತ ಸಾಲವನ್ನು ಇವತ್ತು ಬೀದಿ ಬೀದಿ ವ್ಯಾಪಾರಸ್ಥರಿಗೆ, ಬಡವರಿಗೆ ಹೆಚ್ಚಿನ ಅನುಕೂಲವನ್ನು ಮಾಡಿಕೊಟ್ಟಿದ್ದದ್ದು ನಮ್ಮ ಜಾತ್ಯತೀತ ಜನತಾದಳ. ಬರೋ ದಿನಮಾನದೊಳಗೆ ಇವತ್ತು ಇನ್ನೂ ಹೆಚ್ಚಿನ ರೀತಿಯೊಳಗೆ ಕೂಡ ನಾವು ಉತ್ತರ ಕರ್ನಾಟಕ ಜನ ಇವತ್ತು ಜಾತ್ಯತೀತ ಜನತೆಗೆ ಬೆಂಬಲಿಸ್ತೀವಿ ಅಂತ ಹೇಳಿ ನಾನು ಮಾತು.
ಹೇಳಿ ಹೇಳಿ.
ನಮ್ಮ ಸುರಪುರ ಮತಕ್ಷೇತ್ರದಿಂದ ಸುರಪುರ ಮತಕ್ಷೇತ್ರದಿಂದ ಬಂದಿರೋದು ನಾವು, ನಂದಪ್ಪ ಅಂತ.
ನಿಮ್ಮ ನೀವು ನೀವೆಲ್ಲಿಂದ ಬಂದಿರುವಂಥದ್ದು? ತಮ್ಮ ಹೆಸರು? ಹಾಂ, ಹೇಳಿ ಹೇಳಿ.
ನೋಡಿ, ಸುರಪುರ ಮತಕ್ಷೇತ್ರ ಲಾಸ್ಟ್ ಟೈಮ್ ಕೃಷ್ಣಪ್ಪ ನಾಯ್ಕನವರು ಕೊಟ್ಟಿದ್ದರು, ಅವರು ಹತ್ರದಲ್ಲಿ ಸೋತರು. ನೆಕ್ಸ್ಟ್ ಏನೋ ಚಾನ್ಸ್ ಕೊಟ್ಟರು ಕೃಷ್ಣಪ್ಪ ನಾಯ್ಕರು, ಹಂಡ್ರೆಡ್ ಪರ್ಸೆಂಟ್ ನಾವು ಗೆಲ್ಲಿಸಿ ತೋರಿಸ್ತೀವಿ
ನೀವು ಪಕ್ಷಕ್ಕೆ ಏನು ಹೇಳಕ್ ಬಯಸ್ತೀರಾ? ಪಕ್ಷದ ಈಗ ಇಪ್ಪತ್ತೈದು ವರ್ಷ ತುಂಬಿರೋದು ಅಂತ ಏನು ಹೇಳ್ತೀರಾ?
ಸರ್. ನಮ್ಗೆ ತುಂಬ ಹೆಮ್ಮೆ ಇದೆ. ಜೆ ಡಿ ಎಸ್ ಕುಮಾರಣ್ಣವರು ಜೆ ಡಿ ಎಸ್ ನೋಡ್ರಿ, ಜನತಾ ಕೊಟ್ರಾಸ್ ಅಂತ ಕೊಟ್ಟರು ನಮ್ಮ ಕಡೆ ತುಂಬ ಅನುಕೂಲ ಆಗಿದೆ ಬಡವರಿಗೆ, ರೈತರಿಗೆ ಸಹಾಯ ಮಾಡಿದ್ದಾರೆ. ಇವತ್ತು ನಮ್ಮ ಕಡೆ ಕೊಟ್ರಾಸ್ಗಳಿದೆ, ಜನತಾ ಕೊಟ್ರಾಸ್ ಅಂತ. ಜೆ ಡಿ ಎಸ್ ಪಕ್ಷ ಬರಲಿ ಅಂತ ನಮ್ಗೆ ತುಂಬ ಆಸೆ ಇದೆ, ಹೆಮ್ಮೆ ಇದೆ. ನಾವು ಜೆ ಡಿ ಎಸ್ ಪರವಾಗಿ ಕೆಲಸ ಮಾಡ್ತೀವಿ, ಆಯ್ತಾ?
ಹಾಂ, ಓಕೆ. ನಾವು ಒಂದಷ್ಟು ಮಹಿಳೆಯರು ಮಾತಾಡ್ತಾ ಹೋಗೋಣ ಬನ್ನಿ. ಮೇಡಮ್, ತಾವು ಎಲ್ಲಿಂದ ಬಂದಿರೋದು ಮೇಡಮ್?
ಸರ್, ನಾನು ಬೆಂಗಳೂರು ನಗರದ ಮಹಿಳಾ ಅಧ್ಯಕ್ಷ.
ಮಹಿಳಾ ಅಧ್ಯಕ್ಷರು, ಓಕೆ.
ಹೌದು, ಶೈಲಾ ಸಂತೋಜಿರಾವ್.
ತಮ್ಮ ಹೆಸರು ಮೇಡಮ್? ಓಕೆ. ಇಪ್ಪತ್ತೈದು ವರ್ಷ ತುಂಬಿರುವಂಥದ್ದು ಏನು ಅನ್ಸುತ್ತೆ ಪಕ್ಷಕ್ಕೆ?
ಹಾಂ,
ಪಕ್ಷಕ್ಕೆ ಇಪ್ಪತ್ತೈದು ವರ್ಷ ತುಂಬಿರುವಂಥದ್ದು ಏನು ಅನ್ಸುತ್ತೆ?
ಖುಷಿ ಆಗುತ್ತೆ ಸರ್.
ಓಕೆ.
ನಮ್ಮ ದೇವೇಗೌಡರು ಕುಮಾರಣ್ಣರವರ ಒಂದು ಈ ಕಷ್ಟಪಟ್ಟು ಇಪ್ಪತ್ತೈದು ವರ್ಷ ಪೂರೈಸಿದ್ದಾರೆ. ಅವರ ಆರೋಗ್ಯ ಇಷ್ಟು ವಯಸ್ಸಾದರೂ ಈ ಇಳಿ ವಯಸ್ಸಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಖುಷಿಯಿಂದ ಸಂಭ್ರಮಿಸ್ತಾ ಇದ್ದಾರೆ. ಇನ್ನು ಮುಂದೆ ಈ ಕಾರ್ಯಕರ್ತರು ಇದೇ ರೀತಿ ನಡೆಸ್ಕೊಂಡು ಐವತ್ತನೇದು ಖಂಡಿತವಾಗ್ಲೂ ಮಾಡ್ತಾರೆ ಸರ್.
ಮಹಿಳೆಯರನ್ನ ಅಮ್ಮ, ಇಪ್ಪತ್ತೈದು ವರ್ಷ ತುಂಬಿರೋದು ಏನು ಅನ್ಸುತ್ತೆ? ಇಪ್ಪತ್ತೈದು ವರ್ಷ ತುಂಬಿರೋದು ಏನು ಅನ್ಸುತ್ತೆ?
ಮಹಿಳೆಯರಿಗೆ ಆದ್ಯತೆ ಕೊಟ್ಟಿದ್ದಾರೆ ಜೆ ಡಿ ಎಸ್ ಅಲ್ಲಿ. ಜೆ ಡಿ ಎಸ್ ಅಲ್ಲಿ ಮಹಿಳೆ ಮಹಿಳೆಯರಿಗೆ ಆದ್ಯತೆ ಕೊಟ್ಟಷ್ಟು ಯಾವ ಪಕ್ಷದಲ್ಲೂ ಕೊಟ್ಟಿಲ್ಲ. ಮಹಿಳೆಯರಿಗೆ ಇಲ್ಲಿ ಉನ್ನತ ಸ್ಥಾನಮಾನ ಎಲ್ಲ ಕೊಟ್ಟಿ ಕೊಟ್ಟಿದ್ದಾರೆ ಇಷ್ಟು ವರ್ಷ. ಇನ್ನೂ ದೇವೇಗೌಡರೇ ಕುಮಾರಣ್ಣಗೆ ಒಳ್ಳೆ ಆಯುಷ್ಯ ಆರೋಗ್ಯ ದೇವರು ಕೊಟ್ಟು ಕಾಪಾಡಿ ಉನ್ನತ ಹುದ್ದೆ ಅಲಂಕರಿಸಲಿ ಅಂತ ಬೇಡ್ಕೊಳ್ತೀವಿ ದೇವರು.
ವೀಕ್ಷಕರೇ, ಇದು ಕಾರ್ಯಕರ್ತರು ಮತ್ತು ಅವರ ಅಭಿಮಾನಿಗಳ ಮಾತು. ಸಾಕಷ್ಟು ಸಂಖ್ಯೆಯಲ್ಲಿ ಒಂದು ಭರವಸೆಯನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಮತ್ತೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಸಂಬಂಧಪಟ್ಟಂತೆ ನಾವು ಈಗ ಜೆ ಡಿ ಎಸ್
ಎಲ್ರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಬಹಳಷ್ಟು ಜನ ಬಹಳ ಹಪಹಪಿಸಿದ್ರು ಕೂಡ ಈ ಕಾರ್ಯಕ್ರಮದಲ್ಲಿ ನಿಮಗೆ ಭಾಗಿಯಾಗ್ಲಿಕ್ಕೆ ಸಾಧ್ಯವಾಗಿದೆ ಅನ್ನೋ ಒಂದು ಹೆಮ್ಮೆಯ ಭಾವ ಎಲ್ಲರಿಗೂ ಇದೆ ಅನ್ನೋ ಒಂದು ಭಾವನೆಯೊಂದಿಗೆ
ನಮಸ್ಕಾರ ವೀಕ್ಷಕರೇ, the Federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಹಳ್ಳಿ. ಜೆಡಿಎಸ್ ಪಕ್ಷಕ್ಕೆ ಇಪ್ಪತ್ತೈದು ವರ್ಷ ತುಂಬಿರುವಂಥದ್ದು. ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕರಾದಂಥ ಸುರೇಶ್ ಬಾಬು ಅವರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋ ಇರ್ತೀವಿ ಸರ್, ಈಗ ಇಪ್ಪತ್ತೈದು ವರ್ಷ ತುಂಬಿರುವಂತದ್ದು, ಏನ್ ಮುಂದೆ ಸಂಕಲ್ಪ ಏನು?
ಒಂದು ಪ್ರಾದೇಶಿಕ ಪಕ್ಷ ಇಪ್ಪತ್ತೈದು ವರ್ಷಗಳನ್ನ ಕಾಣ್ತಿರುವಂಥದ್ದು ಅಂತಿಂತ ಮಾತಲ್ಲ.
ಖಂಡಿತ ಇವತ್ತು ಒಂದು ಪ್ರಾದೇಶಿಕ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಇಪ್ಪತ್ತೈದು ವರ್ಷ ತುಂಬಿರ್ತಕ್ಕಂಥದ್ದು ಜನತಾದಳ ಅಂತ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಇದೆ.
ಇದು ಒಂದು ಐತಿಹಾಸಿಕ ಕ್ಷಣಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೇವೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಇದಕ್ಕೆ ಕಾರಣೀಭೂತರು ನಮ್ಮ ಹಿರಿಯರು ಮುತ್ಸದಿಗಳಾದಂಥ ದೇವೇಗೌಡರ ಒಂದು ಪರಿಶ್ರಮ, ಕುಮಾರಸ್ವಾಮಿ ಅವರ ಒಂದು ಹೋರಾಟದಿಂದ ಇವತ್ತು ಈ ಪಕ್ಷ ಇಷ್ಟು ಉಳಿಲಿಕ್ಕೆ ಸಾಧ್ಯ ಆಗಿದೆ.
ಮಾನ್ಯ ದೇವೇಗೌಡ ಅಪ್ಪಾಜಿಯವರ ದಿವ್ಯ ಮಾರ್ಗದರ್ಶನದಲ್ಲಿ, ನಮ್ಮೆಲ್ಲರ ಪ್ರೀತಿಯ ಕುಮಾರಣ್ಣರವರ ಮುಂದಾಳತ್ವದಲ್ಲಿ, ಯುವ ಸಾರಥಿ ನಿಖಿಲ್ ಕುಮಾರಸ್ವಾಮಿರವರ ಸಾರಥ್ಯದಲ್ಲಿ ಇನ್ನೂ ಅದ್ಭುತವಾಗಿ
ಇನ್ನು ಇನ್ನು ಮುಂದೆ ನಿಖಿಲ್ ಕುಮಾರಸ್ವಾಮಿ ಎಲ್ಲರೂ ನಾವೆಲ್ಲ ಸೇರಿ ಈ ಪಕ್ಷವನ್ನ ಉಳಿಸಿ ಬೆಳೆಸಿ ತಳ ಹಂತದಿಂದನೂ ಕೂಡ ಪಕ್ಷವನ್ನ ಸದೃಢವಾಗಿ ಬೆಳೆಸುವಂತ ಕೆಲಸವನ್ನು ಮಾಡ್ತೀವಿ.
ಸರಿ, ಕುಟುಂಬ ಪಕ್ಷ ಅನ್ನುವಂತ ಆರೋಪಗಳು ಬರ್ತಾ ಇರೋದು
ಮುನ್ನಡೆಯಲಿ ನಮ್ಮ ಹೆಮ್ಮೆಯ ಜಾತ್ಯತೀತ ಜನತಾದಳ ಪಕ್ಷಕ್ಕೆ ಇಪ್ಪತ್ತೈದು ವರ್ಷಗಳ ಸಂಭ್ರಮ ರಜತ ಮಹೋತ್ಸವದ ಸಲುವಾಗಿ ಆಯೋಜಿಸಲಾಗಿರುವಂತಹ ರಾಷ್ಟ್ರೀಯ ಮಹಾ ಅಧಿವೇಶನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ನಮ್ಮ ಜೆಡಿಎಸ್ ಪಕ್ಷದ ಜೀವಾಳ ನಲ್ಮೆಯ ಕಾರ್ಯಕರ್ತ ಬಂಧುಗಳೇ, ತಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ ಸುಸ್ವಾಗತ ಎನ್ನುತ್ತಾ ಬಹಳಷ್ಟು ಜನ ಗಣ್ಯಾತೀತರು ಆಗಮಿಸಿದ್ದಾರೆ.
ಈಗ ನೀವೆಲ್ಲರನ್ನೂ ನೋಡಿದಿರಿ, ಯಾರ್ಯಾರ ಕುಟುಂಬ ಇಲ್ಲ ಹೇಳಿ, ಎಲ್ಲರೂ ಅವ್ರವ್ರ ಕುಟುಂಬಕ್ಕೋಸ್ಕರ ಕರ್ಕೊಂಬಂದು ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ತಗೊಂಬಂದು ವೇದಿಕೆಗೆ ತರೋಂಥದ್ದನ್ನ ನಾವು ನೋಡಿದಾಗ ಅವ್ರು ಹೇಳಕ್ ನೈತಿಕತೆ ಇಲ್ಲ. ಇಲ್ಲಿ ನಾವ್ಯಾರು ಕೂಡ ಹಿಂದ್ಗಡೆ ಬಾಗಿಲಿಂದ ಬಂದಂತ ಕುಟುಂಬ ಅಲ್ಲ ಇದು. ಇದು ಎಲ್ಲರೂ ಕೂಡ ನೇರವಾಗಿ ಜನಗಳ ಆಶೀರ್ವಾದದಿಂದ ಬಂದಿರತಕ್ಕಂಥದ್ದೇ. ಕಷ್ಟ ಕಾಲದಲ್ಲಿ ಕಷ್ಟ ಕಾಲದಲ್ಲಿ ಯಾರೂ ಕೂಡ ಪಕ್ಷದಲ್ಲಿ ನಿಲ್ಲುವಂತ ಅಭ್ಯರ್ಥಿ ಇಲ್ದಾಗ ಅವ್ರ ಮನೆಯವ್ರನ್ನೆಲ್ಲ ಕೂಡ ತಲೆ ಕೊಟ್ಟಂಥದ್ದು ದೇವೇಗೌಡರ ಕುಟುಂಬ. ಆದ್ರಿಂದ ಯಾರು ಕೂಡ ಆ ಥರ ಭಾವನೆ ಇಟ್ಕೊಂಡಿಲ್ಲ ಅಂತಕ್ಕಂಥದ್ದು ಹೇಳಕ್ಕೆ.
We have delegates from different parts of India, presidents of
ಮತ್ತೊಮ್ಮೆ ಮುಂದಿನ ಮುಂದಿನ ಗುರಿ ಏನ್ ಸರ್? ಮುಂದಿನ ಗುರಿ ಮತ್ತೆ ಅಧಿಕಾರಕ್ಕೆ ಬರುತ್ತಾ ಕುಮಾರಸ್ವಾಮಿ, ಮತ್ತೆ ಸಿಎಂ ಆಗ್ತಾರೆ,
ಈಗ ಖಂಡಿತ ಬರುತ್ತೆ. ಇವತ್ತು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ತಳ ಹಂತದಿಂದ ಪಕ್ಷವನ್ನು ಸಂಘಟನೆ ಮಾಡಿ ಪಕ್ಷ ಇವತ್ತು ಮುಂದಿನ
different states. A warm welcome to one and all.
ದಯಮಾಡಿ ಜಿಲ್ಲಾಧ್ಯಕ್ಷರನ್ನ ಹೊರತುಪಡಿಸಿ ಶಾಸಕರನ್ನ, ಮಾಜಿ ಶಾಸಕರನ್ನ
ದಿನಗಳಲ್ಲಿ ಸಮಗ್ರವಾಗಿ ಬೆಳೆಸೋಕ್ಕೆ ನಾವೆಲ್ಲರೂ ಕೂಡ ಮುಂದಾಗ್ತೀವಿ.
ಅಧಿಕಾರಕ್ಕೆ ಬರುತ್ತೆ ಅಂತ ವಿಶ್ವಾಸ ಇದೆ.
ಹೊರತುಪಡಿಸಿ ದಯಮಾಡಿ ಪೊಲೀಸ್ನವರು ಇದ್ದೇವೆ.
ಖಂಡಿತ ಖಂಡಿತ.
ದಯಮಾಡಿ ಕುಮಾರಣ್ಣ ಅವರು ಬರ್ತಾ ಇದ್ದಾರೆ.
ಸುರೇಶ್ ಬಾಬು ಅವರ ಹೇಳಿಕೆ, ಸುರೇಶ್ ಬಾಬು ಅವರ ಸುರೇಶ್ ಬಾಬು ಅವರ ಹೇಳಿಕೆ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥ ಭರವಸೆಯನ್ನ ವ್ಯಕ್ತಪಡಿಸಿರುವಂಥದ್ದು.
ತಾವೆಲ್ಲರೂ ಕೂಡ ಸಾವಧಾನದಿಂದ ಬಹಳ ಗೌರವವಾಗಿ ನಡ್ಕೋಬೇಕಾಗಿ ವಿನಂತಿ. ನಮ್ಮ ಪಕ್ಷದ ಬೇರೆ ಬೇರೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.